ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮನೆಯಲ್ಲೇ ಸಾಂಬಾರು ಪೌಡರ್ ರೆಡಿ ಮಾಡ್ಕೊಳ್ಳೋದು ಹೇಗಂತ ನೋಡುವ. ಮೊದಲು ನಾವು ಒಂದು ಕಪ್ಪು ಕೊತ್ತಂಬರಿಯನ್ನು ತಗೊಳ್ಳುವ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದರ ನಂತರ ನೀವು ಜೀರಿಗೆ ಒಂದು ಕಾಲು ಕಪ್ ಆಗುವಷ್ಟು ತಗೊಳ್ಳಿ, ಅದನ್ನು ಸ್ವಲ್ಪ ಹುರಿದುಕೊಳ್ಳಿ. ನೀವು ಸಾಂಬಾರು ಪೌಡ್ರೆಲ್ಲ ಅಂಗಡಿಯಲ್ಲಿ ತಂದುಕೊಳ್ತಾರಲ್ಲ, ಅದಕ್ಕಿಂತ ನೀವು ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಖರ್ಚಲ್ಲಾಗ್ತದೆ, ಟೇಸ್ಟು ಚೆನ್ನ ಚೆನ್ನಾಗಿರ್ತದೆ ಹೋಮ್ ಮೇಡ್. ಹಾಗೆ ಒಂದು ನಾಲ್ಕು ಚಮಚ ಆಗುವಷ್ಟು ಮೆಂತೆ, ಇದನ್ನು ಮೆಂತೆ ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಳ್ಬೇಕು, ಜಾಸ್ತಿ ಹುರಿಬಾರ್ದು, ಕೈ ಆಗ್ಬಿಡ್ತದೆ. ಹಾಗೆ ಒಂದು ಎರಡರಿಂದ ಮೂರು ಚಮಚ ಸಾಸಿವೆ, ಸಾಸಿವೆಯನ್ನು ಚೆನ್ನಾಗಿ ಹುರ್ಕೊಳ್ಳಿ. ಒಂದು ನೂರು ಗ್ರಾಮ್ ಆಗುವಷ್ಟು ಮೆಣಸು ತಗೊಳ್ಬೇಕು. ಮೆಣಸು ಹುರಿಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ನೀವು, ಯಾಕಂದರೆ ಮೆಣಸಿನ ಘಾಟು ಬರೋದಿಲ್ಲ. ಉಪ್ಪು ಹಾಕೊಳ್ಳೋದ್ರಿಂದ ಮೆಣಸಿನ ಘಾಟು ಸ್ವಲ್ಪ ಕಡಿಮೆ ಆಗ್ತದೆ. ಮೆಣಸನ್ನು ಚೆನ್ನಾಗಿ ಹುರಿರಿ.
Now I even can breathe. You love me and hate me, true me and false me, make me your shining star. Giving, receiving, changing, believing, only then we could start. Feel like, feel like, feel like that. Feel like,
ಇದು ಒಗ್ಗರಣೆ ಸೊಪ್ಪು, ಇದೊಂದು ಎರಡು ಮುಷ್ಟಿ ಆಗುವಷ್ಟಿದೆ. ಇದು ನೀವು ಸ್ವಲ್ಪ ಒಣ ಆಗಬೇಕು, ಒಣ ಆಗೋ ಥರ ಹುರಿಬೇಕು. ಹಸಿ ಇದೆ ಇದು, ಸ್ವಲ್ಪ ಒಣ ಆಗೋ ಥರ ಹುರ್ಕೊ ಒಣ ಮಾಡ್ಕೊಳ್ಬೇಕು ಹುರಿದು.
Stay with me. Feel like that. Lay your arms and stay with me, baby.
ಈಗೆಲ್ಲದು ಹುರಿದಾಗಿದೆ. ಇದೆಲ್ಲ ಮಿಕ್ಸರ್ಲ್ಲ ಹಾಕಿ ಹಿಟ್ಟು ಮಾಡಿಕೊಂಡ್ರೆ ಆಯ್ತು. ಈಗ ನಾವು ಇದೇ ಥರ ಸಾಂಬಾರು ಪೌಡ್ರ್ ನೀವು ಮಾಡಿಕೊಂಡ್ರೆ ಮನೆಯಲ್ಲಿ ಅರ್ಜೆಂಟ್ ಸಾರು ಮಾಡಬೇಕು ಅಂದರೆ ನೀವು ಈ ಸಾಂಬಾರು ಪೌಡ್ರು ಮತ್ತು ಸ್ವಲ್ಪ ಕಾಯಿ ತುರಿ, ಅದಕ್ಕೊಂದು ಸ್ವಲ್ಪ ಹುಳಿ ಹಾಕಿ ರುಬ್ಬಿಬಿಟ್ರೆ ಸಾಂಬಾರು ಮಸಾಲೆ ರೆಡಿ ಆಗಿಬಿಡ್ತದೆ. ನೋಡಿ, ಇಲ್ಲಿ ಸಾಂಬಾರು ಪೌಡ್ರ್ ರೆಡಿಯಾಗಿದೆ. ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ ಸಾಂಬಾರು ಪೌಡ್ರು. ನೋಡಿ, ಘಮ ಘಮ ಅಂತಿದೆ ಸಾಂಬಾರು ಪೌಡ್ರ್ ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.